ನಮಸ್ಕಾರ, ಕನ್ನಡ ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ನೀವು ವೆಜಿಟೇಬಲ್ ಪಫ್ ತಿಂದಿದ್ದೀರಾ ಅಲ್ವಾ? ಅದೇ ರೀತಿ ನಾನು ಇವತ್ತು ಎಗ್ ಪಫ್ ಮಾಡುವ ವಿಧಾನವನ್ನು ನಾನು ತೋರಿಸ್ಕೊಡ್ತೀನಿ. ಯಾವಾಗಲೂ ನೀವು ಪಫ್ ತಿನ್ನಬೇಕು ಅಂದರೆ ಬೇಕ್ರಿಗೆ ಹೋಗಬೇಕು ಅಂತ ಅಂದ್ಕೊಳ್ತಾ ಇರ್ತೀರ, ಆದರೆ ಸುಲಭವಾಗಿ ಮನೇಲೇ ಮಾಡೋ ವಿಧಾನವನ್ನು ನಾನು ಹೇಳ್ಕೊಡ್ತೀನಿ. ಎಗ್ ಪಫ್ಗೆ ಬೇಕಾಗಿರುವ ಪದಾರ್ಥಗಳು pastry strips, egg, beaten egg, ಈರುಳ್ಳಿ, ಉಪ್ಪು, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿನ, ಅಚ್ಕಾರ ಪುಡಿ ಮತ್ತು ಎಣ್ಣೆ. ಪ್ಯಾನ್ ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಹಸಿ ವಾಸನೆ ಹೋಗೋ ತನಕ ಹುರಿಬೇಕು. ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇವೆಲ್ಲ ಸೇರಿ ಹುರ್ಕೋಬೇಕು ಮೊದಲು. ಈಗ ಈರುಳ್ಳಿ ಕೆಂಪಗಾಗಿದೆ, ಅಚ್ಕಾರ ಪುಡಿ ಹಾಕ್ತಾಯಿದ್ದೀನಿ, ಗರಂ ಮಸಾಲ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು, ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಫ್ ಮಾಡಿಬಿಡಿ. ಇದು ಆರಿದ ಮೇಲೆ ಪೇಸ್ಟ್ರಿ ಹಿಟ್ಟಲ್ಲಿ ಫಿಲ್ಲಿಂಗ್ ಮಾಡ್ಕೋಬೇಕು. ಎಗ್ನ ಬೇಯಿಸ್ಕೊಂಡು ಸಿಪ್ಪೆ ತಗೊಂಡಿದ್ದೀನಿ ನಾನು. ಹಾಗೆ ಎಗ್ನ ಉದ್ದುದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಪೇಸ್ಟ್ರಿ ಹಿಟ್ಟು ಈ ರೀತಿ ಇಟ್ಕೊಂಡಿದ್ದೀನಿ. ಮೊದಲು ಈರುಳ್ಳಿದು ಈ ರೀತಿ ಹಾಕ್ಕೋಬೇಕು ಮಧ್ಯದಲ್ಲಿ. ಈ ಎಗ್ನ ಈ ರೀತಿ ಉಲ್ಟಾ ಇಡಬೇಕು. ಆಮೇಲೆ ಇದನ್ನು ಈ ರೀತಿ ಕ್ಲೋಸ್ ಮಾಡಬೇಕು. ಫೋರ್ಕಲ್ಲಿ ನೀವು ಡಿಸೈನ್ ಮಾಡ್ಕೊಳ್ಳಿ ಈ ಥರ.
ಆಮೇಲೆ ಬೀಟನ್ ಎಗ್ನ ಈ ರೀತಿ ನೀವು ಸವರಬೇಕು. ಮೇಲೆ ಎಲ್ಲ ಕಡೆ ಸವರಿ. ಇದನ್ನು ನೀವು ಅವನಲ್ಲಿ ಒಂದು ಐವತ್ತು ನಿಮಿಷ ಇದನ್ನು ಬೇಕ್ ಮಾಡ್ಕೋಬೇಕು. ನೂರ ಎಂಬತ್ತು ಡಿಗ್ರಿ ಸೆಂಟಿಗ್ರೇಡಲ್ಲಿ ಬೇಕ್ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಾಗತ್ತೆ. ರುಚಿಯಾದ ಮತ್ತು ಪೌಷ್ಟಿಕವಾದ ಎಗ್ ಪಫನ್ನು ಮಾಡೋದನ್ನು ನೋಡಿದ್ರಲ್ಲ, ಎಷ್ಟು ಸುಲಭವಾಗಿ ಮತ್ತು ಬೇಗವಾಗಿ ಆಗತ್ತೆ ಈ ಪಫು. ನೀವು ಬೇಕ್ರಿಗೆ ನೀವೆಲ್ಲ ಹೋಗಬೇಕಾದ ಅವಶ್ಯಕತೆಯೇ ಇಲ್ಲ, ಮನೆಯಲ್ಲೇ ಮಾಡ್ಕೋಬೋದು. ನಿಮ್ಮ ಮಕ್ಕಳ ಬರ್ತಡೇಗೆ ಕೇಕ್ ಜೊತೆ ಈ ಎಗ್ ಪಫನ್ನು ಮಾಡಿ ಸಂತೋಷಪಡಿಸಿ.